ಡಾಕ್ಟರ್ ಭಾಗೀರಥಿ ಜ್ಯೋತಿ ರೆಡ್ಡಿಯವರು ಹುಟ್ಟಿ ಬೆಳೆದದ್ದು ಕೊಡಗು ಜಿಲ್ಲೆಯ ಸಾಮಾನ್ಯ ಕುಟುಂಬವೊಂದರಲ್ಲಿ. ಹತ್ತನೇ ತರಗತಿ ವ್ಯಾಸಂಗ ಮಾಡಿದ ಇವರು ಇಂಗ್ಲಿಷ್ ಕಲಿಕೆ, ಟ್ಯೂಷನ್, ಈಜು, ಕಂಪ್ಯೂಟರ್ ತರಬೇತಿಯನ್ನು ಮಾಡಿ ಜೊತೆಗೆ ನಟನೆಯನ್ನು ಕಲಿತಿದ್ದಾರೆ. ಸಮಾಜ ಸೇವೆಯಲ್ಲಿ ಇವರದ್ದು ಎತ್ತಿದ ಕೈ. ಐನೂರಕ್ಕಿಂತ ಹೆಚ್ಚಿನ ಹೆಣ್ಣು ಮಕ್ಕಳಿಗೆ ಬ್ಯೂಟಿಷಿಯನ್ ತರಬೇತಿಯನ್ನು ನೀಡಿ ಸರ್ಟಿಫಿಕೇಟ್ ಸಹ ನೀಡಿ ಅವರಿಗೆ ಜೀವನ ಕಟ್ಟಿಕೊಳ್ಳಲು ಹೊಸ ಸ್ಫೂರ್ತಿಯಾಗಿದ್ದಾರೆ. ಜೊತೆಗೆ ಅನಾಥ, ದೀನ ದಲಿತರು ಹಾಗೂ ಪ್ರಾಣಿ ಪಕ್ಷಿಗಳ ಸೇವೆಯನ್ನು ಮಾಡುತ್ತಿದ್ದು, ಸಮಾಜ ಸೇವೆಯಲ್ಲಿ ಇನ್ನೂರರಿಂದ ಮುನ್ನೂರಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ, ಮದರ್ ತೆರೇಸಾ, ಕರ್ನಾಟಕ ರತ್ನ, ಕನ್ನಡದ ಹಬ್ಬ, ಅಂತಾರಾಷ್ಟ್ರೀಯ ಪ್ರಶಸ್ತಿಯ ಜೊತೆಗೆ ಆದಿಚುಂಚನಗಿರಿ ಮಹಿಳಾ ಸಂಘ ಇವರಿಗೆ ಗೋಲ್ಡನ್ ಹಾರ್ಟ್ ವಿತ್ ಲೇಡಿ ಎಂಬ ಪ್ರಶಸ್ತಿಯನ್ನು ನೀಡಿದೆ. ಇವರ ಸೇವೆಯನ್ನು ಗುರುತಿಸಿ ಯೂನಿವರ್ಸಲ್ ಡೆವಲಪ್ಮೆಂಟ್ ಕೌನ್ಸಿಲ್ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದೆ. ಇವರು ಕಾಲಿಡದ ಕ್ಷೇತ್ರವೇ ಇಲ್ಲ. ಸಿನಿಮಾ ಧಾರಾವಾಹಿಗಳಲ್ಲಿ ನಟಿಸಿ ಅದರಲ್ಲೂ ಸೈ ಎನಿಸಿಕೊಂಡಿದ್ದಾರೆ. ಹಾಡು ಮತ್ತು ನೃತ್ಯದಲ್ಲಿಯೂ ಕೂಡ ಭಾಗವಹಿಸುತ್ತಿರುತ್ತಾರೆ. ಇಷ್ಟೇ ಅಲ್ಲದೆ ಇವರು ಜನಸಂಖ್ಯಾ ಸಮಾಧಾನ ಫೌಂಡೇಶನ್ನಲ್ಲಿ ಕರ್ನಾಟಕದ ಮಹಿಳಾ ಅಧ್ಯಕ್ಷರಾಗಿ, ಮಾನವ ಹಕ್ಕುಗಳ ಸಂಸ್ಥೆಯಲ್ಲಿ ಉಪಾಧ್ಯಕ್ಷರಾಗಿ ಹಾಗೂ ಲಯನ್ಸ್ ಲೆನಿಸ್ ಮಹಿಳಾ ಕ್ಲಬ್ಬಿನಲ್ಲಿಯೂ ಕೂಡ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಸೌಂದರ್ಯ ಕ್ಷೇತ್ರದಲ್ಲೂ ಭಾಗವಹಿಸಿ ಮಿಸ್ ಕರ್ನಾಟಕ ಎರಡ್ ಸಾವಿರದ ಇಪ್ಪತ್ತೆರಡರ ಟೈಟಲ್ ಗೆದ್ದಿದ್ದಾರೆ. ಹಾಗೆಯೇ ತಮ್ಮ ಮಗನೊಂದಿಗೆ ಭಾಗವಹಿಸಿ ಬೆಸ್ಟ್ ಮಾಮ್ ಅಂಡ್ ಚೈಲ್ಡ್ ಎರಡ್ ಸಾವಿರದ ಇಪ್ಪತ್ತು ಪ್ರಶಸ್ತಿಯನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಟಿವಿ ನೈನ್, ಚಂದನ, ಸುವರ್ಣ, ಉದಯ, ಪವರ್ ಟಿವಿ, ಚಿಂಟು ಚಾನೆಲ್ನಂತಹ ಹಲವಾರು ರಾಷ್ಟ್ರೀಯ ಚಾನೆಲ್ಗಳಲ್ಲೂ ಹಾಗೂ ಹಲವಾರು ಸ್ಥಳೀಯ ಚಾನೆಲ್ಗಳಲ್ಲೂ ಸೌಂದರ್ಯಕ್ಕೆ ಸಂಬಂಧಪಟ್ಟ ಸಲಹೆಗಳನ್ನು ಕೊಡುತ್ತಾ ಬಂದಿದ್ದಾರೆ. ಯಾವಾಗಲೂ ಎಲ್ಲರೊಂದಿಗೂ ನಗು ನಗುತ್ತಾ ನಗುವಿನ ರತ್ನ ಎಂಬ ಬಿರುದನ್ನು ಗಳಿಸಿದ್ದಾರೆ. ಮಕ್ಕಳೊಂದಿಗೆ ಮಕ್ಕಳಾಗಿ, ದೊಡ್ಡವರೊಂದಿಗೆ ದೊಡ್ಡವರಾಗಿ ನಗು ನಗುತ್ತಾ ಬೆರೆಯುವ ಇವರಿಗೆ ಇವರೇ ಸಾಟಿ.
ಸ್ನೇಹಿತೆಯಾದಂತಹ ಜ್ಯೋತಿಯವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳೊಂದಿಗೆ ನಾನು ಈ ದಿನ ಈ ಸಮಾರಂಭದಲ್ಲಿ ನಾನು ಪಾಲ್ಗೊಂಡಿರೋದೇ ಒಂದು ಶುಭ ಅಂತ ಹೇಳ್ತೀನಿ. ಅಕ್ಕರೆಯಿಂದ ಕರೆದಿದ್ದಾರೆ, ಪ್ರೀತಿಯಿಂದ ಬಂದಿದ್ದೀವಿ. ನಾನು ನನ್ನ ಮಗ ಶುಭ ಕೋರೋಕ್ಕೋಸ್ಕರ. ಅವರಿಗೆ ಆಯಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ ಭಗವಂತ ಕರುಣಿಸಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪರ ಪ್ರಾರ್ಥಿಸ್ತೀನಿ.
ನನ್ನ ತಾಯಿ ತಾಯಿ ಅಂತಾರೆ, ನಮ್ಮಮ್ಮ ರಾಜಮ್ಮ ಅಂತ ಯಾವಾಗೂ ನನ್ನ ಹೊಗಳ್ತಾ ಇರ್ತಾರೆ.
ನಮ್ಮಮ್ಮ
ಅವ್ರ ತಾಯಿಗೆ ಹೆಸರು ತಾ ರಾಜಮ್ಮ ಅಂತ.
ರಾಜಮ್ಮ.
ಅದಕ್ಕೆ ನನ್ನ ತಾಯಿ ಅಂತಲೇ ಅವ್ರು ಕರೆಯೋದು. ಅದಕ್ಕೆ ನನ್ನಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಾವು ನಮ್ಮ ಮಗಳಿಗೆ. ಅದಕ್ಕೆ ನಾವು ಚೆನ್ನಾಗಿರಲಿ, ಆಯುಸ್ಸು, ಆರೋಗ್ಯ, ನೆಮ್ಮದಿ ಕೊಡಲಿ.
ಹ್ಞೂ ಸ್ಟಾರ್ಟ್ ಮಾಡಿ ಸರ್.
ಜ್ಯೋತಿಯವರು ಸುಮಾರು ಒಂದು ಮೂವತ್ತು ವರ್ಷದಿಂದ ನಮ್ಮ ಫ್ಯಾಮಿಲಿ ಫ್ರೆಂಡು. ಮತ್ತು ಇವರು ಅನೇಕ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಇನ್ನು ಮುಂದಕ್ಕೂ ಮಾಡ್ತಾರೆ. ಸದಾ ಅವ್ರ ಜೊತೆ ನಾವು ಇರ್ತೀವಿ ಅನ್ನೋದನ್ನು.